ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಯರ್ ಎಂಡ್ನ ಯಾವ ಥರ ಆಚರಣೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ತೋರಿಸ್ತಾ ಇದ್ದೀವಿ ನಮ್ಮೂರಿನಲ್ಲಿ.
ಬೇಡ ಬೇಡ ಕಣೋ ಮಿರಿಂಡಾ.
ನಾನಿವಾಗ ನಮ್ಮ ಮನೇಲಿ ಇಯರ್ ಎಂಡ್ ಪಾರ್ಟಿ ಮುಗಿಸಿ ನೆಕ್ಸ್ಟು ಹೋಗ್ತಾ ಇದ್ದೀನಿ. ಎಲ್ಲಿಗೆ ಅಂತಂದರೆ, ನಾನಿವಾಗ ಇಯರ್ ಎಂಡ್ ಪಾರ್ಟಿಗೆ ಹೋಗ್ತಾ ಇದ್ದೀನಿ ನಮ್ಮೂರಲ್ಲಿ ನಮ್ಮ ಸ್ನೇಹಿತರೊಂದಿಗೆ. ಏನು ಮಾಡ್ತಾ ಇದ್ದಾರೆ ಹೋಗಿ ನೋಡೋಣ. ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಇವಾಗ ಪ್ರೆಸೆಂಟು. ಇಯರ್ ಎಂಡ್ ಪಾರ್ಟಿ ಜೋರಾಗಿ ನಡೀತಾ ಇದೆ ನೋಡಿ ಸ್ನೇಹಿತರೆ. ನಮ್ಮೂರಲ್ಲಿ ಬೆಂಕಿ ಹಾಕೊಂಡು ಬಿಟ್ಟಿದ್ದಾರೆ. Wow, very nice.
ಇವನು ಕಣ ಹಂಗೆ ನಿಂದೇನಿದ್ರು ಇವತ್ತು ಫೋಟೋಗ್ರಾಫರ್.
ಜೋಳದ ರೊಟ್ಟಿ, ಮಟನ್ ಪಲ್ಯ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಡುಗೆನ ಇವತ್ತು. ಗೆಳೆಯರೆಲ್ಲ ಸೇರಿ ಒಂದು ಗ್ರೂಪ್ ಫೋಟೋ ಸಮೇತ ತೆಗೆಸ್ಕೊಂಡು ನೆಕ್ಸ್ಟು ಫುಲ್ ಎಂಜಾಯ್ ಮಾಡಿದ್ವಿ. ಇಯರ್ ಎಂಡ್ ಪಾರ್ಟಿ ಮುಗಿದು ತರ್ಟಿ ಫಸ್ಟ್ ಕೂಡ ಆಯಿತು. ನಾವಿವಾಗ ಮನೆ ಹೊರಡೋ ಸಮಯ ಕೂಡ ಹತ್ರ ಬಂದಿದೆ ಇವಾಗ. ನಮ್ಮೆಲ್ಲ ಸ್ನೇಹಿತರಿಗೂ ಹೊಸ ವರ್ಷದ ಶುಭಾಶಯಗಳು, ಧನ್ಯವಾದಗಳು.